Hi guys, ನಮಸ್ಕಾರ. Welcome back to our YouTube channel. ಇವತ್ತಂತೂ ನಾನು ಬೆಳಗ್ಗೆ ಲೇಟಾಗಿ ಎದ್ದಿದ್ದೀನಿ. ಎವ್ರಿ ಡೇ ಐದು ಗಂಟೆಗೆ ಎದ್ದು ಕುತ್ಕೋತಾ ಇದ್ದೆ. ಇವತ್ತು ನಾನು ಆರೂವರೆಗೆ ಎದ್ದಿದ್ದೀನಿ. ಸೊ ಲೇಟಾಗಿ ಎದ್ದಿದ್ದರಿಂದ ಯಶಿಕಾನ್ ಕೂಡ ಸ್ಕೂಲ್ ಕಳಿಸ್ಬೇಕು, ಜೆ ಪಿ ಕೂಡ ಆಫೀಸ್ಗೆ ಹೋಗಬೇಕು. ಬೇಗ ಎದ್ದು ಪಟ ಪಟ ಅಂತ ಎಲ್ಲ ಕೆಲಸ ಮಾಡಿಬಿಟ್ಟು, ಸೊ ಕೆಲಸ ಎಲ್ಲ ನಾನು ಮಾಡಲ್ಲ, ಕೆಲಸದವಳಿದ್ದಲ್ಲೇ ಮಾಡ್ತಾಳೆ. ಸೊ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕಲ್ಲ, ಬೇಗ ಎದ್ದು ಇವತ್ತು ಲೆಮನ್ ರೈಸ್ ಮಾಡಿ ಶೀಕಾಗೆ ಸ್ನಾನ ಮಾಡಿಸಿ ಅವಳನ್ನ ಸ್ಕೂಲ್ ಕಳಿಸಿ, ಸೊ ನಾನು ಸ್ನಾನ ಮಾಡಿ ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ರಂಗೋಲಿ ಕೂಡ ಬಿಟ್ಟಿಲ್ಲ ನಾನು. ಇದು ನನ್ನ ಪುಟ್ಟ ತುಳಸಿ ಗಿಡ. ಇದಕ್ಕೆ ಸ್ವಲ್ಪ ಪೇಂಟಿಂಗ್ ಮಾಡಬೇಕು. ನನಗೆ ಪೇಂಟಿಂಗ್ ಸಿಗ್ತಾ ಇಲ್ಲ. ಏನಾದರೂ ಸು ಬೇಕು ಅಂತಂದರೆ ಅದನ್ನ ಹುಡುಕ್ಬೇಕು ಆಫ್ರಿಕಾದಲ್ಲಿ, ನನಗೂ ಹೊಸದು. ಸೊ ಹಾಗಾಗಿ ಏನಾದರೂ ಬೇಕಂದರೆ ಯಾರಾದರೂ ಫ್ರೆಂಡ್ಸ್ ಕೇಳಬೇಕು, ಅವ್ರ ಅಡ್ರೆಸ್ ಹೇಳಬೇಕು, ಆ ಅಡ್ರೆಸ್ ಹುಡ್ಕೊಂಡೋಗಿ ತೊಗೊಂಡು ಬರಬೇಕು. ಅದಕ್ಕೋಸ್ಕರ ಇದಕ್ಕಿನ್ನ ಪೇಂಟಿಂಗ್ ಮಾಡಿಲ್ಲ. ಪೇಂಟಿಂಗ್ ತೊಗೊಂಡು ಬಂದು ತುಳಸಿ ಕಟ್ಟೆಗೆ ಸ್ವಲ್ಪ ಪೇಂಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಕೆಟ್ಟದಾಗಿ ಕಾಣಿಸ್ತಾ ಇದೆ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನೀವು ಈ ವಿಡಿಯೋ ನೋಡ್ಬಿಟ್ಟು ಅನ್ಕೋತಾ ಇರ್ಬೋದು, ಏನು ಇವರು ಬಳಪದಲ್ಲಿ ಈ ರಂಗೋಲಿ ಬಿಡ್ತಾ ಇದ್ದಾರೆ ಅಂತ. ಆಫ್ರಿಕಾದಲ್ಲೆಲ್ಲ ಸಡನ್ನಾಗಿ ಎಲ್ಲನೂ ಎಲ್ಲ ಟೈಮಲ್ಲೂ ಸಿಗಲ್ಲ, ಹಬ್ಬ ಟೈಮಲ್ಲಿ ಮಾತ್ರ ರಂಗೋಲಿ ಪೌಡರ್ ಸಿಗೋದು. ಅದಕ್ಕೆ ನಾನು ಇವತ್ತು ಬಳಪದಲ್ಲೇ ರಂಗೋಲಿ ಬಿಡ್ತಾ ಇದ್ದೀನಿ. ಇವತ್ತು ಈರುಳ್ಳಿ ಬಜ್ಜಿ ಮಾಡೋಣ ಅಂತ ಹೇಳಿಬಿಟ್ಟು ನಮ್ಮ ಕೆಲಸದವಳು ಈರುಳ್ಳಿ ಎಲ್ಲ ಕಟ್ ಮಾಡಿಕೊಟ್ಲು. ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದಲ್ಲ, ಸಣ್ಣದಾಗಿ ಕಟ್ ಮಾಡ್ತಾಳೆ ಚೆನ್ನಾಗಿ, ಮತ್ತು ಸ್ಪೀಡಾಗಿ ಕಟ್ ಮಾಡ್ತಾಳೆ ಅವಳು. ಅವಳಷ್ಟು ಸ್ಪೀಡು ನನಗೆ ಬರೋದೇ ಇಲ್ಲ. ಯಾವಾಗಲಾದರೂ ಒಂದು ಸಾರಿ ವೀಡಿಯೋ ಮಾಡಿ ತೋರಿಸ್ತೀನಿ ಅವಳು ಹೇಗೆ ಮನೆ ಕೆಲಸ ಮಾಡ್ತಾಳೆ ಅಂತ. ತುಂಬ ಸ್ಪೀಡ್ ಇದ್ದಾಳೆ, ಚೆನ್ನಾಗೂ ಕೆಲಸ ಮಾಡ್ತಾಳೆ. ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದಾಳೆ ಈರುಳ್ಳಿನ. ನಾನು ಬಜ್ಜಿ ಮಾಡಬೇಕಂತ ಅಂದ್ಬಿಟ್ಟು ಇವಾಗ ಸ್ವಲ್ಪ ಒಂದು ಐದು ನಿಮಿಷ ಉಪ್ಪು ಖಾರ ಎಲ್ಲ ಹಾಕಿ ಹಾಗೆ ಬಿಡ್ತೀನಿ, ಕಡಲೆ ಹಿಟ್ಟು ಹಾಕಲ್ಲ. ಯಾಕಂದರೆ ಈ ಥರ ನೆನೆಸೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಬೀನಿಸು ಮತ್ತು ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಹಸ್ರು ಕಾಳು ಪಲ್ಯ ಅಂತ ಮಾಡ್ತಾರೆ, ಅದಂತೂ ನನಗೆ ತುಂಬ ಇಷ್ಟ. ನನಗೆ ಯಾವ ಥರದ್ದು ಇಷ್ಟ ಅಂದರೆ ಮದುವೆ ಮನೇಲಿ ಮಾಡ್ತಾರೆ ನೋಡಿ, ಅದಂತೂ ತುಂಬಾ ಇಷ್ಟ ನನಗೆ. ಫಸ್ಟ್ ನಾ ಮದುವೆ ಮನೆಗೆ ಹೋದರೆ ಅದೇನೇ ತಿನ್ನೋದು, ಒಂಥರ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ.
ಮತ್ತು ನಿಮ್ಮ ಮನೇಲಿ.
ಏನಾದರೂ ಹೂವಿನ ಗಿಡಗಳಿದ್ರೆ ಈ ಥರ ವೆಜಿಟೇಬಲ್ ಲೇಯರ್ಸ್, ಈ ಥರ ಸಿಪ್ಪೆ ಎಲ್ಲನೂ ನೀವು ಔಟ್ಸೈಡ್ ಬಿಸಾಕೋಕ್ಕೆ ಹೋಗಬೇಡಿ. ಇದಂತೂ best fertiliser for rose plant. So rose ಗಿಡಗಳಿಗೆಲ್ಲ ಇದು ಒಳ್ಳೆ ಗೊಬ್ಬರ ಆಗುತ್ತೆ. ನಾನಂತೂ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಅದು ಯಾವುದೂ ವೇಸ್ಟ್ ಮಾ ವೇಸ್ಟ್ ಮಾಡಲ್ಲ. ಅದೆಲ್ಲ ತೊಗೊಂಡೋಗಿ ನನ್ನ ಹತ್ರ ಗಾರ್ಡನ್ ಇದೆಯಲ್ಲ, ಎಲ್ಲ ಹೂವಿನ ಗಿಡದ ತಳ ಅಂತ ಹೇಳ್ತಾರಲ್ಲ, ಆ ತಳಕ್ಕೆ ಈ ಥರ ಹಾಕ್ತೀನಿ. ಕೆಲವ್ರು ಅಂತಾರೆ ಸೊಳ್ಳೆ ಬರುತ್ತಲ್ಲ ಈ ಥರ ಹಾಕೋದ್ರಿಂದ ಅಂತಂತಾರೆ, ಬಟ್ ನನಗಂತೂ ಆ ಥರ ಯಾವಾಗಲೂ ಅನಿಸಿಲ್ಲ ಸೊಳ್ಳೆ ಬರುತ್ತೆ ನೊಣ ಬರುತ್ತೆ ಅಂತ. ಗುಲಾಬಿ ಹೂವು ನೋಡಿ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ. ನಾನು ಯಾವ ಗೊಬ್ಬರನೂ ಹಾಕಿಲ್ಲ. ನಮ್ಮ ಮನೇಲಿ ಬ ಇರುವಂಥ ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ, ಇಲ್ಲಾಂದರೆ ಸ್ವಲ್ಪ ಫರ್ಟಿಲೈಸರ್ ಔಟ್ಸೈಡಿಂದ ತರಿಸ್ತೀನಿ, ಅದನ್ನು ಹಾಕಿ ನಾನು ಈ ಗಿಡ ಎಲ್ಲ ಬೆಳೆಸಿರೋದು. ಎಷ್ಟೊಂದು ಹೂ ಬಿಡುತ್ತೆ ಅಂತಂದರೆ, ನಾವು ಫಸ್ಟ್ ಈ ಫ್ಲಾಟಿಗೆ ಬಂದಾಗ ಒಂದೇ ಒಂದು ಗಿಡ ಕೂಡ ಇರಲಿಲ್ಲ, ಎಲ್ಲ ಮಣ್ಣಿತ್ತು. ಸಮ್ಮರ್ ಟೈಮಲ್ಲಿ ಬಂದಿದ್ದಾಗ ಬಂದ್ವಿ ನಾವು ಆಫ್ರಿಕಾಗೆ, ಆವಾಗಂತೂ ಒಂದು ಗಿಡ ಕೂಡ ಇದಿರಲಿಲ್ಲ. ನಾನು ಬಂದು ಇದೆಲ್ಲ ನೆಟ್ಟಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದೀನಿ ನೋಡಿ. ಎಲ್ಲರೂ ಇಷ್ಟಪಡ್ತಾರೆ ನಮ್ಮ ಗಾರ್ಡನ್ನ.
ನಾನು ಮಾಡಿರೋ ಕ್ಯಾರೆಟ್ ಬೀನಿಸ್ ಹಸಿರು ಕಾಳು ಪಲ್ಯ ನನಗಂತೂ ಇದು ತುಂಬಾ ಇಷ್ಟ. ಇದನ್ನು ನಾಳೆಗೂ ಕೂಡ ಇಟ್ಕೊಂಡು ತಿಂತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಸಾಂಬಾರು ಮಾಡಿದ್ದೀನಿ ಮತ್ತು ಹಸಿರು ಕಾಳು ಸಾಂಬಾರು, ಅದ್ರ ಜೊತೆಗೆ ಬಜ್ಜಿ ಮಾಡಬೇಕು, ಎಲ್ಲ ಕಲಸಿಟ್ಟಿದ್ದೀನಿ. ಮತ್ತು ನನ್ನ ಫೇವ್ರೆಟ್ ಕೆಂಪಕ್ಕಿ ರೈಸ್. ನಾನಿವತ್ತು ಲೇಟಾಗಿ ಎದ್ದಿದ್ದರಿಂದ ಯೋಗ ಎಕ್ಸಸೈಸ್ ಏನೂ ಮಾಡಿಲ್ಲ, ಅದಕ್ಕೆ ಸಂಜೆ ಮಾಡ್ತಾಯಿದ್ದೀನಿ. ಇವಾಗ ನಾನು ಮೂರು ಪೋಸ್ ತೋರಿಸ್ತೀನಿ. ಇದು ಮೂರು ಪೋಸ್ ಕೂಡ ನಿಮ್ಮ ಹೊಟ್ಟೆ ಬೊಜ್ಜು ಕರ್ಲಿ ಕರಗಿಸ್ಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಪ್ರತಿದಿನ ಈ ಮೂರು ಪೋಸ್ಟ್ನ ಮೂವತ್ತು ಮೂವತ್ತು ನಿಮಿಷ ಮಾಡಿ, ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಬರುತ್ತೆ. ಇವಾಗ ನಾನು ಮಾಡ್ತಾ ಇರೋದು ಪ್ಲ್ಯಾಂಕ್ ಪೋಸ್ ಅಂತ. ಇದು ಕೂಡ ಹೊಟ್ಟೆ ಬೊಜ್ಜು ಕರಗಿಲಿಕ್ಕೆ ತುಂಬ ಆಗುತ್ತೆ. ಸೆಕೆಂಡ್ ಒನ್ ಬಂದು ಬ್ರಿಡ್ಜ್ ಪೋಸ್ ಅಂತ. ಇದು ಕೂಡ ಮೂವತ್ತು ನಿಮಿಷ ನೀವು ಮಾಡಿ ಪ್ರತಿದಿನ. ಅರ್ಲಿ ಮಾರ್ನಿಂಗ್ ಯೋಗ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇವಾಗ ನಾನು ಮಾಡ್ತಾ ಇರೋದು ಕೋಬ್ರಾ ಪೋಸ್. ಇದು ಕೂಡ ಸೇಮ್ ಹೊಟ್ಟೆ ಬೊಜ್ಜು ಕರಗಿಲಿಕ್ಕೆ ಸಹಾಯ ಮಾಡುತ್ತೆ. ನೀವು ಯೋಗ ಏನಿದ್ರು ಬೆಳಗಿನ ಜಾವ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಎಂಟಿ ಸ್ಟಮಕಲ್ಲಿ ಮಾಡಬೇಕು, ಆವಾಗ ತುಂಬಾ ಒಳ್ಳೆಯದು. ಇಲ್ಲಾಂದರೆ ನೀವು ಊಟ ಮಾಡಿದ್ದು ಎರಡು ಅವರ್ ಆದಮೇಲೆ ಮಾಡಬೇಕು. ಊಟ ಮಾಡಿಬಿಟ್ಟು ಯೋಗ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ.
ನಮಃ ಶಿವಾಯ. ಓಂ ನಮಃ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಓಂ ನಮಃ ಶಿವಾಯ.
ನಮ್ಮದು ನೈಟ್ ಊಟ ಪ್ರತಿದಿನ ಹೀಗಿರುತ್ತೆ. ಪಲ್ಯ, ಕಾಳು ಸಾಂಬಾರು, ಮತ್ತು ಕೆಂಪಕ್ಕಿ ಅನ್ನ, ಅದ್ರ ಜೊತೆ ಏನಾದರೂ ಒಂದು ಸ್ನ್ಯಾಕ್ಸ್ ಥರ ಮಾಡಿರ್ತೀನಿ. ಆಯಿಲ್ ಐಟಮ್ ನಾನು ಜಾಸ್ತಿ ತಿನ್ನಲ್ಲ. ಇವ್ರಿಗೆ ಮಾಡಿರ್ತೀನಲ್ಲ, ಆವಾಗ ನಾನು ಒಂದು ಎರಡು ತಿಂದ್ಬಿಡ್ತೀನಿ. ಅದ್ರ ಜೊತೆ ಒಂದು ಬಾಳೆಹಣ್ಣು, ಬಟರ್ ಮಿಲ್ಕ್ ಅಂತೂ ನಾನು ಪ್ರತಿದಿನ ಕುಡಿತೀನಿ. ಎರಡು ಲೋಟ, ಒಂದು ಲೋಟ ಆ ಥರ ಕುಡಿತೀನಿ, ಮಿಸ್ ಮಾಡಲ್ಲ. ಬಟರ್ ಮಿಲ್ಕ್ ಕುಡಿಯೋದ್ರಿಂದ ತುಂಬಾ ಹೆಲ್ತ್ಗೆ ಒಳ್ಳೆಯದು. ನೀವು ಅದ್ರ ಜೊತೆ ಸ್ವಲ್ಪ ಅಗಸೆ ಪೌಡ್ರ್ ಹಾಕ್ಕೊಂಡು ಕುಡೀರಿ, ತುಂಬಾ ಒಳ್ಳೆಯದು. ಬೆಳಗಿನ ಜಾವ ಅಗಸೆ ಪೌಡ್ರ್ ಜೊತೆ ಕುಡಿಯೋದು ತುಂಬ ಒಳ್ಳೆಯದು. ನಿಮಗೆಲ್ಲ ಗೊತ್ತೇ ಇದೆ, ನವರಾತ್ರಿ ಶುರು ಆಗಿದೆ. ನಾವು ಕೂಡ ಆಫ್ರಿಕಾದಲ್ಲಿ ನಾವೆಲ್ಲ ಸಂಜೆ ಸೇರ್ತೀವಿ, ಅರ್ಲಿ ಮಾರ್ನಿಂಗ್ ಎಲ್ಲ ಸೇರ್ಲಿಕ್ಕಾಗಲ್ಲ. ಬೆಳಗಿನ ಜಾವ ಎಲ್ಲ ಪೂಜೆ ಇರುತ್ತೆ. ಬೆಳಗಿನ ಜಾವದ ಪೂಜೆ ಎಲ್ಲ ನಾವು ಅಟೆಂಡ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ನಮಗೆ ವರ್ಕ್ ಇರುತ್ತೆ. ಈ ಟೈಮಲ್ಲಿ ಇಲ್ಲೆಲ್ಲ ರಜೆ ಕೊಡಲ್ಲ. ಸ್ಕೂಲ್ಗಳಲ್ಲಿ ಕೊಟ್ಟಿದ್ದಾರೆ ಕೆಲವೊಂದು ಸ್ಕೂಲ್ಗಳಲ್ಲಿ, ಬಟ್ ಆಫೀಸಲ್ಲೆಲ್ಲ ರಜೆ ಇರಲ್ಲ. ಇಂಡಿಯಾದಲ್ಲಿ ಚೆನ್ನಾಗಿರುತ್ತಲ್ವ, ಟೆನ್ ಡೇಸ್ ರಜೆ ಇರುತ್ತೆ, ಚೆನ್ನಾಗಿ ಮಜಾ ಮಾಡ್ಬೋದು. ದಸರಾ ಹಾಲಿಡೇಸ್ ಅಂದರೆ ನಮಗಂತೂ ಖುಷಿ ಇರ್ತಾಯಿತ್ತು. ಆದರೆ ಇವಾಗ ಆಫ್ರಿಕಾದಲ್ಲಿ ಇಲ್ಲ.
ದಸರಾ ಹಾಲಿಡೇಸ್. ಹಾಗಾಗಿ ನೈಟ್ ಮಾತ್ರ ಈ ಥರ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿ ನಾವು ಚೆನ್ನಾಗಿಯೇ ಎಂಜಾಯ್ ಮಾಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಕುಣಿತೀವಿ. ಒಳ್ಳೆ ಫುಡ್ ಕೊಡ್ತಾರೆ ಟೆಂಪಲಲ್ಲಿ, ಫುಡ್ ತಿಂದು ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಫುಲ್ಲು ಖುಷಿಯಾಗಿದ್ದೀನಿ ಆಫ್ರಿಕಾಗೆ ಬಂದಮೇಲಂತೂ. ಒಂಬತ್ತು ದಿನವೂ ಒಂಬತ್ತು ಥರ ಡ್ರೆಸ್ ಹಾಕ್ಕೊಂಡು ಬರ್ತಾರೆ ನಮ್ಮ ಫ್ರೆಂಡ್ಸ್ ಎಲ್ಲ. ಸೆಲ್ಫಿ ತಗೊಳ್ಳೋದೇನು, ಡ್ಯಾನ್ಸ್ ಮಾಡೋದೇನು. ಬಟ್ ನಮಗೆ ದಾಂಡಿಯಾ ಸ್ಟೆಪ್ ಎಲ್ಲ ಗೊತ್ತಿಲ್ಲ. ದಾಂಡಿಯಾ ಸ್ಟೆಪ್ ಎಲ್ಲ ಇಲ್ಲಿರೋರು ಹೇಳ್ಕೊಟ್ರು. ಆದರೂ ಹೇಳಿಕೊಟ್ಟ ತಕ್ಷಣ ಕಲಿಯೋಕ್ಕೆ ಕ ಸ್ವಲ್ಪ ಕಷ್ಟ ಆಗುತ್ತೆ. ನಮ್ಮನ್ನಂತೂ ನೋಡಿ ನಕ್ಕಿ ನಕ್ಕಿ ಸಾಕಾಗೋಯ್ತು. ಯಾಕಂದರೆ ದಾ ದಾಂಡಿಯಾ ಸ್ಟೆಪ್ ನನಗೆ ಗೊತ್ತಿಲ್ಲ, ನಮ್ಮ ಫ್ರೆಂಡ್ಸ್ಗೂ ಕೂಡ ಗೊತ್ತಿಲ್ಲ. ನಾವೆಲ್ಲ ಹೊಸಬ್ರು ಈ ಹಬ್ಬಕ್ಕೆ. ನಾವು ಕೂಡ ಇವ್ರ ಜೊತೆ ಸೇರ್ಕೊಂಡು ಅದೇನೋ ಹೇಳ್ತಾರಲ್ಲ, ಗುಂಪಲ್ಲಿ ಗೋವಿಂದ ಅಂತ, ಒಂದೊಂದು ಸ್ಟೆಪ್ ಹಾಕ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಮತ್ತೆ ನಾಳೆ ಆಫೀಸಲ್ಲಿ ವರ್ಕ್ ಇರುತ್ತಲ್ಲ, ಬೇಗ ಎದ್ದು ಹೋಗಬೇಕು. ಲೇಟಾದರೆ ಬೇಗ ಎದ್ದೇಳಲ್ಲ ಇವರು. ಅದಕ್ಕೋಸ್ಕರ ನಾವು ಹೋ ಮನೆಗೆ ಹೋಗ್ತಾ ಇದ್ದೀವಿ. ಟೆನ್ ತರ್ಟಿ ಆಯಿತು. ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ.